ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Rashmi cooking ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ragi Halbai ಮಾಡ್ತಿದ್ದೀನಿ. ತುಂಬ ಸಾಫ್ಟಾಗಿ ರುಚಿಯಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಮೊದಲು ನಾವು ಒಂದು ಲೋಟ ನಾನು ರಾಗಿ ತಗೊಂಡಿದ್ದೀನಿ. ಒಂದೇ ಪಾತ್ರೆಗೆ ಹಾಕ್ಕೊಳ್ಳೋಣ. ಒಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಹಾಕ್ಬಿಟ್ಟು ನೀರು ಹಾಕಿ ನಾವು ಚೆನ್ನಾಗಿ ತೊಳೆದ್ಕೊಳ್ಬೇಕು. ನೋಡಿ, ಚೆನ್ನಾಗಿ ನಾವು ಅದು ಒಟ್ಟು ಹೋಗೋ ತನಕನೂ ನಾವು ಅದನ್ನು ತೊಳೆದ್ಕೊಳ್ಬೇಕು. ಒಂದು ಆರು ಸಲ ನಾನು ತೊಳೆದಿಟ್ಕೊಂಡಿದ್ದೀನಿ. ಅದು ತೊಳೆದ್ಬಿಟ್ಟು ನಾವು ಒಂದು ಎಂಟು ಗಂಟೆಗಳ ಕಾಲ ಅದು ನೆನೆಸಿಡಬೇಕು. ನೀವು ಬೇಕಾದ್ರೆ ನೈಟ್ ನೆನೆಸ್ಬಿಟ್ಟು ಬೇಕಾದ್ರೆ ಬೆಳಗ್ಗೆ ಕೂಡ ಮಾಡ್ಕೊಳ್ಬೋದು. ಒಂದು ಹಸಿ ತೆಂಗಿನಕಾಯಿ ತಗೊಳ್ಬೇಕು. ಈಗ ನಾನು ನೆನೆಸಿಟ್ಕೊಂಡಿದ್ದ ರಾಗಿನ ಈಗ ಜಾಲಿಸ್ಕೊಳ್ತಿದ್ದೀನಿ. ಅದರಲ್ಲಿ ಮಣ್ಣು ಏನೇ ಇದ್ರೂ ಅದನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಈ ರೀತಿ ಜಾಲಿಸ್ಬಿಟ್ಟು ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಈಗ ರಾಗಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ನಾನು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಅದನ್ನು ಸಣ್ಣಗೆ ರುಬ್ಕೊಳ್ಬೇಕು. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಈಗ ಇನ್ನು ಅರ್ಧ ಲೋಟ ನೀರನ್ನು ಅದಕ್ಕೆ ಹಾಕ್ತಿದ್ದೀನಿ. ಈಗ ಹಾಕ್ಬಿಟ್ಟು ಒಂದು ಬೌಲ್ ಇಟ್ಕೊಳ್ಳೋಣ ಅದನ್ನು ಸೋಸ್ಕೊಳ್ಳೋಕ್ಕೆ. ಈಗ ಒಂದು ಬೌಲ್ ಇಟ್ಬಿಟ್ಟು ಅದ್ರ ಮೇಕೆ ನಾನು ಹಸಿಟ್ಟಿನ ಜರಡಿ, ಸಣ್ಣ ಜರಡಿ ತಗೊಬೇಕು. ಈಗ ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡ್ಬಿಟ್ಟು ಈಗ ನಾವು ಈಗ ನಾವು ರುಬ್ಕೊಂಡಿರುವ ರಾಗಿನ ಹಾಕ್ಕೊಳ್ತಿದ್ದೀವಿ. ರಾಗಿ ಹಿಟ್ಟ ಈ ರೀತಿ ಹಾಕ್ಬಿಟ್ಟು ನಾವು ಅದನ್ನು ಸೋಸ್ಕೊಳ್ಬೇಕು. ಈ ರೀತಿ ನಾವು ಒಂದು ಬಟ್ಟೆಯಿಂದ, ಕಾಟನ್ ಬಟ್ಟೆಯಿಂದ ಈ ರೀತಿ ಹಿಂಡ್ಕೊಳ್ಬೇಕು. ಹಿಂಡ್ಕೊಳ್ಳೋದ್ರಿಂದ ಅದು ರಾಗಿ ಹಾಲೆಲ್ಲವ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ರೀತಿ ಹಿಂಡ್ಕೊಳ್ತಿದ್ದೀನಿ. ಈಗ ರಾಗಿ ಹಾಲು ಬಂದಿದೆ. ಈಗ ನೋಡಿ, ಅದು ರಾಗಿ ಇರುತ್ತಲ್ಲ, ಈಗ ಅದನ್ನು ಮತ್ತೆ ನಾವು ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಇನ್ನೊಂದು ಸತಿ ನಾವು ರುಬ್ಕೊಳ್ಬೇಕು. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಹಾಕ್ಬಿಟ್ಟು ಒಂದು ಲೋಟ ನಾನು ಮತ್ತೆ ನೀರು ಹಾಕ್ತಿದ್ದೀನಿ. ನೀರು ಹಾಕ್ಬಿಟ್ಟು ಮತ್ತೆ ಅದನ್ನು ರುಬ್ಕೊಂಡ್ಬಿಟ್ಟು ಈಗ ಮತ್ತೆ ಅದನ್ನು ನಾವು ಜರಡಿ ಮೇಕೆ ಬಟ್ಟೆ ಮೇಕೆ ಹಾಕ್ಬಿಟ್ಟು ಈಗ ಒಂದು ಲೋಟದಷ್ಟು ಮತ್ತೆ ಅದಕ್ಕೆ ನೀರು ಹಾಕ್ತಿದ್ದೀನಿ. ನೋಡಿ, ಒಂದು ಲೋಟ ರಾಗಿಗೆ ಮೂರು ಲೋಟದಷ್ಟು ನೀರು ಹಾಕ್ಕೊಳ್ತಿದ್ದೀನಿ. ಈಗ ಮತ್ತೆ ಅದನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಳ್ಬೇಕು. ಈಗ ಅದನ್ನೆಲ್ಲ ತೆಗೆದುಕೊಳ್ಬೇಕು. ಈಗ ತೆಗೆದುಬಿಟ್ಟು ನಾವು ರಾಗಿ ಹಾಲ ತೆಗೆದಿಟ್ಕೊಳ್ಳೋಣ. ನೋಡಿ, ಇಷ್ಟು ಮೂರು ಲೋಟದಷ್ಟು ನಾವು ರಾಗಿ ಹಾಲು ಮಾಡ್ಕೊಂಡಿದ್ದೀನಿ. ಈಗ ರಾಗಿ ಹಾಲನ್ನು ನಾನು ಮತ್ತೆ ಕಾಫಿ ಸೋಸೋ ಜಾಲರಲ್ಲಿ ನಾನು ಸೋಸ್ಕೊಳ್ತಿದ್ದೀನಿ.
ಅದರಲ್ಲಿ ಏನೇ ಒಟ್ಟಿದ್ರೂ ರಾಗಿದು ಬಂದುಬಿಡುತ್ತೆ. ಈ ರೀತಿ ಒಂದು ಸತಿ ಸೋಸ್ಕೊಳ್ಬೇಕು. ನಾವು ಈ ರೀತಿ ಎಷ್ಟು ಚೆನ್ನಾಗಿ ಅದನ್ನು ಸೋಸ್ಕೊಳ್ತೀವಿ ಅಷ್ಟು ಸಾಫ್ಟಾಗಿ ಬರುತ್ತೆ. ಒಂದು ಲೋಟದಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ. ನಾವು ರಾಗಿ ಒಂದು ಲೋಟದಷ್ಟು ತಗೊಂಡಿವಿ ಅಷ್ಟೇ ನಾವು ತೆಂಗಿನಕಾಯಿ ಕೂಡ ತಗೊಳ್ಬೇಕು. ಈಗ ಅದನ್ನು ಹಾಗೆ ರುಬ್ತಿದ್ದೀನಿ. ಈಗ ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಬಿಟ್ಟು ಮತ್ತೆ ರುಬ್ಬಬೇಕು. ನೋಡಿ, ಮತ್ತೆ ಈ ರೀತಿ ಸಣ್ಣದಾಗಿ ರುಬ್ಕೊಳ್ಬೇಕು. ಈಗ ಮತ್ತೆ ಬೌಲಿಗೆ ಅದೇ ಕಾಟನ್ ಬಟ್ಟೆ ನಾವು ಹಾಕ್ಕೊಳ್ಬಿಟ್ಟು ಈಗ ನಾವು ರುಬ್ಕೊಂಡಿರುವ ತೆಂಗಿನಕಾಯಿ ಕೂಡ ಈಗ ನಾನು ಅದರೊಳಗೆ ಹಾಕ್ಬಿಟ್ಟು ಹಾಲು ತಕ್ಕೊಳ್ಳೋಣ. ಈಗ ಅದಕ್ಕೊಂದು ಅರ್ಧ ಲೋಟದಷ್ಟು ನೀರು ಹಾಕ್ತಿದ್ದೀನಿ. ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಈಗ ಅದನ್ನು ನಾವು ಈಗ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಅದನ್ನು ಕೂಡ ಈಗ ಸೋಸ್ಕೊಳ್ಬೇಕು. ನಾವು ಈ ರೀತಿ ಸೋಸ್ಕೊಳ್ಬೇಕು. ಈಗ ನಾವು ಬಟ್ಟೆನ ಬಟ್ಟೆಯನ್ನು ಮಡಚ್ಬಿಟ್ಟು ಹಿಂಡ್ಕೊಳ್ಳೋಣ. ನೋಡಿ, ನಾವು ಆದಷ್ಟು ನಾವು ತೆಳು ಬಟ್ಟೆ ತಗೊಳ್ಬೇಕು. ತೆಳು ಬಟ್ಟೆ ತಗೊಳೋದ್ರಿಂದವ ಈ ರೀತಿ ಬೇಗನೆ ಹಾಲು ತೆಗೆದುಕೊಳ್ಬೋದು. ನೀವು ಸ್ವಲ್ಪ ಮಂದವಾಗಿರೋ ತಗೊಂಡ್ರೆ ಅದ್ರಲ್ಲಿ ಹಾಲು ಬರೋದಿಲ್ಲ. ನೋಡಿ, ಈ ರೀತಿ ಸ್ವಲ್ಪ ತೆಳು ಇರೋ ಬಟ್ಟೆನ ತಗೊಂಡ್ರೆ ಚೆನ್ನಾಗಿರುತ್ತೆ. ಈಗ ಮತ್ತೆ ನಾನು ಆ ಕಾಯಿನ ಈಗ ತೆಂಗಿನಕಾಯಿ ತುರಿನ ಈಗ ಮತ್ತೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮತ್ತೆ ರುಬ್ಕೊಳ್ಬೇಕು. ಈಗ ಮತ್ತೆ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ಸಣ್ಣದಾಗಿ ಮತ್ತೆ ರುಬ್ಕೊಳ್ಬೇಕು. ಮತ್ತೆ ಅರ್ಧ ಲೋಟದಷ್ಟು ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಈಗ ಅದನ್ನು ಸೋಸ್ಕೊಳ್ಬೇಕು. ಈಗ ಸೋಸ್ಕೊಂಡು ಈಗ ಮತ್ತೆ ಬಟ್ಟೆಲಿ ಹಿಂಡ್ಕೊಳ್ಳೋಣ. ನೋಡಿ, ಹಿಂಡಿ ತೆಗ್ದಿದ್ದೀನಿ. ಈಗ ಕಾಯಿ ಹಾಲು ಕೂಡ ಅದು ರೆಡಿಯಾಗಿದೆ. ನಾವು ಕಾಯಿ ಹಾಲು ಕೂಡ ಮೂರು ಲೋಟದಷ್ಟು ನಾವು ಹಾಕ್ಕೊಳ್ಬೇಕು. ಈಗ ನಾನು ರಾಗಿ ಹಾಲಿನ ಜೊತೆಗೆ ಈಗ ಕಾಯಿ ಹಾಲು ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಎರಡು ಮಿಕ್ಸ್ ಮಾಡಿಕೊಂಡು ಈಗ ಒಂದು ತಟ್ಟೆಗೆ ತುಪ್ಪ ಸವರಿಟ್ಕೊಳ್ಳೋಣ. ಈಗ ಎಲ್ಲ ಚೆನ್ನಾಗಿ ಈ ರೀತಿ ತಟ್ಟೆಗೆಲ್ಲ ಸವರ್ಬಿಟ್ಟು ಇಟ್ಕೊಳ್ಬೇಕು. ಈಗ ನಾನು ಬೆಲ್ಲವ ಈಗ ಒಂದು ಲೋಟ ರಾಗಿಗೆ ನಾನು ಒಂದೂವರೆ ಲೋಟದಷ್ಟು ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಬೇಕು, ಜಾಸ್ತಿ ಬೇಕು ಅಂದರೆ ಎರಡು ಲೋಟ ಹಾಕ್ಕೊಳ್ಬೋದು. ಒಂದು ಎರಡರಿಂದ ಮೂರು ಚಮಚದಷ್ಟು ತುಪ್ಪ, ಏಲಕ್ಕಿ ಕಾಯಿ ಪುಡಿ. ಈಗ ಒಂದು ಬಾಣಲಿ ಇಟ್ಕೊಳ್ತಿದ್ದೀನಿ, ಸ್ಟವ್ ಆನ್ ಮಾಡಿಬಿಟ್ಟು. ಈಗ ನಾವು ರಾಗಿ ಹಾಲು ಮತ್ತು ತೆಂಗಿನಕಾಯಿ ಹಾಲು ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಹಾಕ್ಕೊಳ್ತಿದ್ದೀವಿ. ಈಗ ಬಾಣಲಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ನಾವೀಗ ಸ್ಟವ್ನ ಹೈ ಮೀಡಿಯಮಲ್ಲೇ ಇಟ್ಕೊಂಡು ನಾವು ಈ ರೀತಿ ತಿರುಗಿಸ್ತಾನೆ ಇರಬೇಕು.
ಈಗ ನಾವು ಬೆಲ್ಲ ಹಾಕ್ಕೊಳ್ಳೋಣ. ಈಗ ಬೆಲ್ಲ ಹಾಕ್ತಿದ್ದೀನಿ. ಈಗ ಒಂದೂವರೆ ಲೋಟದಷ್ಟು ಬೆಲ್ಲ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಅದು ಕರ್ಗೋವರೆಗೂ. ನೋಡಿ, ನಾವು ತಿರುಗಿಸ್ಲಿಲ್ಲ ಅಂದರೂ ಅದು ಗಂಟಾಗುತ್ತೆ. ಅದರಿಂದ ನಾವು ಈ ರೀತಿ ಅದು ಸ್ವಲ್ಪ ಗಟ್ಟಿ ಬರೋ ತನಕ ನಾವು ತಿರುಗಿಸ್ತಾನೆ ಇರಬೇಕು. ನೋಡಿ, ಈಗ ಸ್ವಲ್ಪ ಗಟ್ಟಿಯಾಗಿದೆ. ನಾವು ಮೀಡಿಯಮ್ ಫ್ಲೇಮಲ್ಲೇ ನಾವು ಈ ರೀತಿ ಮಾಡ್ಕೊಳ್ಬೇಕು. ಈಗ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಹಾಕೋದ್ರಿಂದ ರುಚಿ ಕೂಡ ಚೆನ್ನಾಗಿರುತ್ತೆ, ಇದರಿಂದ ತುಂಬ ಟೇಸ್ಟಾಗಿ ಬರುತ್ತೆ. ಈಗ ನಾವು ಈ ರೀತಿ ತಿರುಗಿಸ್ಕೊಳ್ತಾನೆ ಈಗ ನೋಡಿ ಬಬಲ್ಸ್ ಎಲ್ಲ ಬರ್ತಾಯಿದೆ. ನೋಡಿ, ಈ ರೀತಿ ಕುದಿಸ್ಕೊಳ್ತಾ ಮೀಡಿಯಮ್ ಫ್ಲೇಮಲ್ಲಿ ನಾವು ಅದನ್ನು ಬೇಯಿಸ್ಕೊಳ್ಬೇಕು. ಒಂದು ಹಾಫ್ ಟೀ ಸ್ಪೂನಷ್ಟು ನಾನು ಏಲಕ್ಕಿ ಪೌಡ್ರು ಕೂಡ ಹಾಕ್ತಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಾವು ಎಷ್ಟು ನಿಧಾನವಾಗಿ ಎಷ್ಟು ಪೇಷನ್ಸ್ ಇಟ್ಕೊಂಡು ನಿಧಾನವಾಗಿ ಮಾಡ್ತೀವೋ ಅಷ್ಟು ರುಚಿಯಾಗಿ ಸಾಫ್ಟಾಗಿ ಬರುತ್ತೆ. ಈಗ ನೋಡಿ, ಒನ್ ಟೇಬಲ್ ಸ್ಪೂನ್ ನಾನು ತುಪ್ಪ ಹಾಕ್ಕೊಳ್ತಿದ್ದೀನಿ. ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈಗ ಅದು ಗಟ್ಟಿಯಾಗಿದೆ. ನಾವು ಈ ರೀತಿ ಬಿಟ್ಟರೆ ಅದು ಲೇಯರ್ ಲೇಯರ್ ಥರ ಬರಬೇಕು. ಇದು ಈಗ ಆಗಿದೆ ಇಲ್ವೋ ಅನ್ನೋಕ್ಕೆ ಗೊತ್ತು ಮಾಡ್ಕೊಳೋಕ್ಕೆ ನಾವು ಈ ಒಂದು ಪ್ಲೇಟಿಗೆ ತುಪ್ಪ ಸವರ್ಬಿಟ್ಟು ಈ ರೀತಿ ನಾವು ಹಾಕ್ಕೊಳ್ಬೇಕು. ಅದು ತಟ್ಟೆಗೆ ಅಂಟ್ಕೊಳ್ಬಾರ್ದು, ಮತ್ತು ಅದು ಕೈಗೆ ಅಂಟ್ತಾ ಇದೆ. ಕೈಗೆ ಅಂಟೋದ್ರಿಂದ ಅದು ಇನ್ನೂ ಸ್ವಲ್ಪ ಆಗಬೇಕು. ಇನ್ನೊಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಬೇಯಿಸ್ಕೊಳ್ಬೇಕು. ನಾವು ಮುಟ್ಟಿರೋದನ್ನು ಕೈಗೆ ಅಂಟ್ಕೊಳ್ಬಾರ್ದು. ಆ ರೀತಿ ಇದ್ದರೆ ಅದು ಆಗಿದೆ ಅಂತ. ನಾವು ಈ ರೀತಿ ಬಿಟ್ಟರೆ ಅದು ಲೇಯರ್ ಲೇಯರಾಗಿ ಬಂದಿದೆ. ಈಗ ಅದು ರೆಡಿಯಾಗಿದೆ. ಈಗ ಒಂದು ತಟ್ಟೆಗೆ ನಾನು ಹಾಕ್ಕೊಳ್ತಿದ್ದೀನಿ. ನೋಡಿ, ನಾನೊಂದು ನಲ್ವತ್ತೈದರಿಂದ ಐವತ್ತು ನಿಮಿಷದವರೆಗೂ ನಾನು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಾನು ಬೇಯಿಸ್ಕೊಂಡಿದ್ದೀನಿ. ಇನ್ನು ಲೋ ಮೀಡಿಯಮಲ್ಲಿ ಬೇಯಿಸ್ಕೊಂಡ್ರೆ ಅದು ಒಂದು ಒಂದೂವರೆ ಗಂಟೆ ತನಕ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಈಗ ನೋಡಿ, ರೆಡಿಯಾಗಿದೆ ragi Halbai. ಈಗ ನಾವು ಒಂದೂವರೆ ಗಂಟೆ ಅಷ್ಟು ಅದು ತಣ್ಣಗಾಗೋಕ್ಕೆ ನಾನು ಬಿಟ್ಟಿದ್ದೀನಿ. ಅದು ಪೂರ್ತಿ ತಣ್ಣಗಾದಮೇಲೆ ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ, ನಾನು ಕಟ್ ಮಾಡ್ಕೊಳ್ತಿದ್ದೀನಿ. ಅದು ಕಟ್ ಮಾಡ್ಕೊಳ್ಬೇಕಾದ್ರೆ ನೋಡಿ, ಚಾಕು ಕೂಡ ಅಂಟ್ಕೊಳ್ತಾ ಇಲ್ಲ, ಅದು ಚೆನ್ನಾಗಿ ಆಗಿದೆ. ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಕಟ್ ಮಾಡ್ಕೊಳ್ಬಹುದು. ಯಾವ ಸೈಜಲ್ಲಿ ಬೇಕು ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ನಾವು ನೋಡಿ ತಟ್ಟೆಗೆ ಕೂಡ ಅದು ಅಂಟ್ಕೊಂಡಿಲ್ಲ, ಯಾವ ರೀತಿ ಸೈಡ್ ಬಿಡ್ತಾ ಬಿಟ್ಟಿದೆ ನೋಡಿ. ಆ ತಟ್ಟೆಯು ಕೂಡ ಇಟ್ಕೊಂಡಿಲ್ಲ. ಈಗ ನಾವು ಅದನ್ನು ತೆಗೆದುಕೊಳ್ಳೋಣ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಸ್ಮೂತಾಗಿ ಬಂದಿದೆ. ನೋಡಿ, ನಾವು ಈ ಬಾಯಲ್ಲಿಟ್ಟರೆ ಹಾಗೇ ಜಾರೋಗುತ್ತೆ, ಆ ರೀತಿ ಅಷ್ಟು ಸಾಫ್ಟಾಗಿ ಬಂದಿದೆ. ನಾವು ಬೇಸಿಗೆಗಾಲದಲ್ಲಿ ಈ ರೀತಿ ತಂಪಾಗಿ ರಾಗಿಯಿಂದ ನಾವು ಮಾಡ್ಕೊಳ್ಬಹುದು.
ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡಿ, ನೀವು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಬೇರೆ ರೆಸಿಪಿಗೋಸ್ಕರ Rashmi cooking ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.